ಕಳ್ಳೀವಳು ಅಯ್ಯೋ ಕಳ್ಳೀವಳು ನನ್ನ ಕೊಂದೆ ಬಿಟ್ಟಳು ಕಣ್ಣಲ್ಲ.
ಗೈಸ್ ನೋಡಿ ಗೈಸ್, ಇಲ್ಲೊಂದು ಪ್ರೀ ವೆಡ್ಡಿಂಗ್ ಕಪಲ್ಲು, ಇಲ್ಲೊಂದು ಗೈಸ್ ಇಲ್ಲಿದ್ದಾರೆ ನೋಡಿ ಗೈಸ್.
ಕಂಫರ್ಟಬಲ್ ಹಂಗೆ ಹಿಡ್ಕೊಳ್ಳಿ. ಲೇಟ್ ಆಗಿಲ್ಲ, ಇವ್ರು ತಿರ್ಗಾಡ್ಕೊಂಡ್ ಬಂದಾರ ಅಷ್ಟೇ.
ಅವರು ತುಂಬ ಕಾಡಿಸ್ತವ್ರೆ. ಇವನ್ ಬೈಯೋದೊಂದು ಬಾಕಿ ಐತೆ ಇನ್ನ.
ತರನೇ ಮತ್ತು ಕಟ್ಕೊಂತೀರಿ ನೀವು ಯಾಕೆ?
ತರನೇ ಮತ್ತು ಕಟ್ಕೊಂತೀರಿ ನೀವು ಯಾಕೆ?
ಕಣ್ ಮುಚ್ಚಕ್ಕೆ ಹಂಗೆ ಸ್ಟ್ರೈಟ್ ಓ ಅಂತಾರೆ, ಹಂಗೆ ಕ್ಯಾಪ್ಚರ್ ಮಾಡ್ತೀನಿ. ಓ ಮನ್ರಿ ಬೇಗ.
Welcome back to my YouTube channel.
Hi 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 hi.
ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಅಪೂರ್ವ ರೆಸಾರ್ಟಲ್ಲಿ ಪ್ರೀ ವೆಡ್ಡಿಂಗ್ ಹೋಗ್ತಿದ್ದೀವಿ. ಹಂಗೆ ಹರಿಹರೇಶ್ವರ ಟೆಂಪಲ್ಲು ಮತ್ತು ಆನ್ the way ಯಾವುದಾದ್ರು ನೋಡಬೇಕು. ಪ್ರಜ್ಜು ಬರ್ತಿದ್ದಾನೆ. ಪ್ರಜ್ಜು, ನಾನು, ಉಮೇಶ್ ಬ್ರೋ. ಅಲ್ಲಿ ಉಮೇಶ್ ಬ್ರೋ ನಾನು ಟೀ ಕುಡಿದ್ವಿ. ಈಗ ನೆಕ್ಸ್ಟ್ ಹೋಗ್ಬೇಕು. ಈಗ ಒಂದು 4 ಗಂಟೆ ಆಗೈತೆ. ಇಲ್ಲಿ ಟೋಲ್ ಹತ್ರ ಇದ್ದೀವಿ. ಯಾವ ಟೋಲ್ ಅಂದರೆ ಚಳಗೇರಿ ಟೋಲ್ ಇರ್ಬೇಕು ಮೇ ಬಿ, ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ. ಗೈಸ್ ಜಸ್ಟ್ ದಾವಣಗೆರೆ ಎಂಟ್ರಿ ಆದ್ವಿ. ಈಗ ನಮ್ಮ ಫ್ರೆಂಡನೊಬ್ರು ಮೀಟ್ ಆಗೋದೈತೆ. ಮೀಟ್ ಆಗಿ ನೆಕ್ಸ್ಟ್ ಪ್ರಜ್ಜುನ್ ಕರ್ಕೊಂಡು ನೆಕ್ಸ್ಟ್ ಹೋಗ್ಬೇಕು ಶೂಟಿಗೆ. ಗೈಸ್ ಇಲ್ಲಿದ್ದಾರೆ ನೋಡಿ ಗೈಸ್.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅಪ್ಪ ನಂದು ಫಸ್ಟ್ ಮೀಟ್ ಇದೆ ನನ್ನ ಫ್ರೆಂಡ್ನ. ಈಗ ಹಂಗೆ ಒಂದು ಹಾಯ್ ಹೇಳಿ ಸೀದಾ ಹೋಗ್ತಿರೋದೆ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಮತ್ತೆ ಸಂಜೆ ಬಂದರೆ ಆಗಲ್ಲ ಕರೆಕ್ಟಾಗಿ ಮೀಟ್ ಮಾಡೋಕ್ಕೆ ಅಂತ.
2 hours later.
Guys ಅಂದರೂ ವೇಟ್ ಮಾಡಬೇಕು ಅಂದರೆ ಭಾರಿ ಕಷ್ಟಪ್ಪ. ಅದು ಬೆಳಗ್ಗೆ ಬೆಳಗ್ಗೆನೇ ವೇಟ್ ಮಾಡಬೇಕು ಅಂದರೆ ತಲೆ ಕೆಟ್ಟೋಗುತ್ತೆ. ಮೇ ಬಿ ಒಂದು 6 o'clock ಆಗಿರ್ಬೇಕು ಮೇ ಬಿ. ಈಗ ಪ್ರಜ್ಜುನ್ ಪಿಕ್ ಮಾಡ್ಕೊಂಡು ಹೋಗ್ಬೇಕು ನೆಕ್ಸ್ಟು. ಗೈಸ್ ಬಂದು ನೋಡಿ ಮೇಡಮ್.
ಕಳ್ಳೀವಳು ಅಯ್ಯೋ ಕಳ್ಳೀವಳು ನನ್ನ ಕೊಂದೆ ಬಿಟ್ಟಳು.
ಮತ್ತೆ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತದೆ, ಬಟ್ ಪಕ್ಕದ ಕೋಳಿ ಅಂದ್ರೆ.
ವ್ಲಾಗ್ ಓಪನ್ ಮಾಡಿದ್ರೆ ಅವಳು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಗೈಸ್ ಏನು ಗೊತ್ತಾ ಗೈಸ್, ನನ್ನ ಫ್ರೆಂಡ್ಗೆ ಕ್ಯಾಮ್ರಾ ಫಿಯರು, ಅದಕ್ಕೆ ನಾನು ಜಾಸ್ತಿ ತೋರಿಸ್ಲಿಲ್ಲ ಗೈಸ್.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಜಸ್ಟ್ ಪ್ರಜ್ಜು ಬ್ರೋನ ಪಿಕ್ ಮಾಡ್ಕೊಂಡು ಈಗ ಸೀದಾ ಹೈವೇಲಿ ಹೋಗ್ತಿದ್ದೀವಿ ಹರಿಹರಕ್ಕೆ. ಸ್ವಲ್ಪ ಲೇಟ್ ಆಯಿತು, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್.
ಲೇಟ್ ಆಗಿಲ್ಲ, ಇವ್ರು ತಿರ್ಗಾಡ್ಕೊಂಡ್ ಬಂದಾರ ಅಷ್ಟೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅದೇ ಲೇಟ್ ಆಗಿರೋದು.
ನನ್ನ ಫ್ರೆಂಡಿನ ಮೀಟ್ ಮಾಡ್ಕೊಂಬಂದ್ವಲ್ಲ, ಅದೇ ಒಂದು ಸ್ವಲ್ಪ ಲೇಟ್ ಆಯಿತು.
ಓಕೆ, ಅಲ್ಲಿ ಒನ್ನ ಇದ್ರ ಹತ್ರ ಹೋಗಿ ಹರಿಹರ ಟೆಂಪಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಸಿಗೋಣ. ಆ ಟೆಂಪಲ್ ವ್ಯೂ ಎಲ್ಲ ತೋರಿಸ್ತೀವಿ, ಆ ಕಪಲ್ ಹೇಗಿದೆ, ಆ ಶೂಟ್ ಹೇಗೇನಾಗುತ್ತೆ ಎಲ್ಲ ತೋರಿಸ್ಬಿಟ್ಟು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಅಲ್ಲಿಗೆ ಹೋದ್ಮೇಲೆ. ಈಗ ಸ್ವಲ್ಪ ಬ್ರೇಕ್ ತಗೊಳ್ಳಿ ಫ್ರೆಂಡ್. ಇನ್ನು ಕ್ಲೈಂಟು ಲೊಕೇಶನಿಗೆ ಇನ್ನೂ ಯಾರೂ ಬಂದಿಲ್ಲ. ಅವ್ರು ಬರೋದ್ರೊಳಗೆ ಇನ್ನೊಂದು ಪ್ಲೇಸ್ ಬ್ಯೂಟಿಫುಲ್ ಆಗಿದೆ ಅಂತ ನೋಡೋಣ ಅಂತ ಬಂದ್ವಿ. ತೋರಿಸ್ತೀನಿ, ನೀವು ನೋಡಿ ಖುಷಿ ಪಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಝಾ ಝಾ ಝಾ.
ಟಾನ್ ಟಾನ್ ಟಾನ್. ಏನು ವ್ಯೂ, ಬ್ಯೂಟಿಫುಲ್, ಫುಲ್ಲು ಮಂಜೆಲ್ಲ ತುಂಬ್ಕೊಂಬಿಟ್ಟಿದೆ.
ಅಂತ ಹೋಗ್ತಾ
ಅಲ್ಲಿ ಹರಿಹರ ಟೆಂಪಲ್ಗೆ ಹೋಗಿ ಶೂಟ್ ಮಾಡಿ ಆ ಲೊಕೇಶನ್ ತೋರಿಸ್ತೀನಿ. ಬ್ಯೂಟಿಫುಲ್ ಆಗೈತೆ. ಇದು ಹೆಂಗೆ ನೋಡಿರೋ ಅದು ಹಂಗೆ. ಇದೊಂದು ನಿಮಗೆ 1% ಇತ್ತಂದ್ರೆ ಅಲ್ಲಿ ನಿಮಗೆ 90% ಅದೇ ಇಷ್ಟ ಆಗಿರುತ್ತೆ.
ಫುಲ್ ಕಲ್ಲಿನ ದೇವಸ್ಥಾನ ಐತೆ ಗೈಸ್.
ತೋರಿಸ್ತೀನಿ.
ಜಸ್ಟ್ ಬಂದು ರೀಚ್ ಆದ್ವಿ ಈಗ. ಇದೇ ಟೆಂಪಲ್ಲು, ಒಳಗೆ ಹೋಗ್ತಿದ್ದೀವಿ ನೋಡಿ ಈಗ. ಇದೇ ಫಸ್ಟ್ ಟೈಮ್ ಇಲ್ಲಿ ನಾನು ಶೂಟ್ ಮಾಡ್ತಿರೋದು. ಚೆನ್ನಾಗೈತೆ ಕಲ್ಲಿನ ದೇವಸ್ಥಾನ. ಯಾರೂ ಏನೂ ಕಿರಿಕ್ ಮಾಡ್ದಂಗೆ ಶೂಟ್ ಮಾಡೋಕೆ ಬಿಟ್ರೆ.
ಟರ್ನಾಗಿ ನೋಡಿ, ಟರ್ನಾಗಿ ಇಲ್ಲಿ ಫೇಸಿನ ಕ್ರಾಸ್ ಮಾಡಿ, ಕ್ರಾಸ್ ಮಾಡಿ.
ಗೈಸ್ ಇಲ್ಲಿ ಶೂಟ್ ಮಾಡ್ತಿದ್ದೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಪ್ರಜ್ಜು ಬ್ರೋ ಉಮೇಶ್ ಬ್ರೋ ರೋದ್ನ ಕೊಡ್ತಾರೆ.
ಹಾಂ, ಓಕೆ. ಸರ್ ಚಿನ್ನ ಮಾಡಿ, ಸ್ಮೈಲ್ ಇರಲಿ ಮೇಡಮ್. ತಲೆ ಎತ್ತಿ ಮೇಡಮ್, ತಲೆ ಎತ್ತಿ.
ಒಳ್ಳೆ ಶಾರ್ಟ್ ಸಿಗ್ತಿದಾವೆ ಮಾತ್ರ.
ಎಸ್, ಹಾಗೆ ಇರಿ ಮೇಡಮ್. ಇನ್ನೂ ಸ್ವಲ್ಪ ಕ್ರಾಸ್ ಆಗಿ. Smile sir. Yes, wait, smile smile smile. ಈಗ ಏನು ಮಾಡಿದ್ದೀರಾ ಅದೇ ಥರ ರೊಟೇಟ್ ಮಾಡಿ.
ಏನು ಗೊತ್ತಾ ಗೈಸ್, ಈ ಕ್ಯಾಮ್ರಾ ಐತಲ್ಲ ಪ್ರಜ್ಜುನ್ ಕೈಯಾಗ ಸತ್ತೋಗೈತೆ.
Yes, ready, 3 3 2 1 rotate.
ಯಾಕಂದ್ರೆ ಒಂದೇ ಫೋಟೋನ ಒಂದು 40 ಸಲ ಹೊಡಿತಾನೆ, ಅವ್ನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಬಿಡಲ್ಲ.
ಮೇಡಮ್, ನಾನು ಹೇಳಿದ ಅಷ್ಟೇ ಕೇಳಿ, ಓಕೆನಾ?
ಆ ಕ್ಯಾಮ್ರಾ ಮನದಾಳದ ಮಾತು ಕೇಳಿ.
ನಾನು ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಈಗೆಲ್ಲ ಶೂಟ್ ಮುಗಿಸಿದ್ವಿ ಇಲ್ಲಿ. ನೆಕ್ಸ್ಟ್ ಬೇರೆ ಲೊಕೇಶನಿಗೆ ಹೋಗ್ಬೇಕು. ಎಲ್ಲಿ ಹೋಗೋದು ಏನು ಮಾಡೋದು ಅಂತ ನೋಡ್ಬೇಕೀಗ. ಪ್ರಜ್ಜು ಬ್ರೋ ಅವರು ಅಲ್ಲಿ ಬರ್ತಿದ್ದಾರೆ, ನಾನು ಮುಂದೆ ಹೋಗ್ತಿದ್ದೀನಿ. ಮುಂದೋಗಿ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಅತ್ಲಾಗೆ. ಇಲ್ಲಿ ಒಂದು ಸ್ವಲ್ಪ ಕಿರಿಕಿರಿ, ಅವ್ರು ಇವ್ರು ಬರೋದು ಅದು ಇದು ಒಂದು ಸ್ವಲ್ಪ ಕಿರಿಕಿರಿ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಅದಿರೋದೇ.
ಹಾಯ್ ಗಾಯ್ಸ್, ಈಗ ಅಪೂರ್ವ ರೆಸಾರ್ಟಿಗೆ ಬಂದಿದ್ದೀವಿ. ಈಗ ಅಪೂರ್ವ ರೆಸಾರ್ಟಲ್ಲಿ ಶೂಟ್ ಮಾಡ್ಬೇಕಂದ್ರೆ ನಾವು ಅಡ್ವಾನ್ಸಲ್ಲಿ ಅವ್ರಿಗೆ ಪೇ ಮಾಡಬೇಕು ಅಮೌಂಟು. ಇಷ್ಟಂತ ಚಾರ್ಜ್ ಇರುತ್ತೆ. ಅದು ನಿಮಗೆ ಹೇಳ್ಬಾರ್ದು, ನಾವು ಹೇಳಲ್ಲ.
ಬನ್ನಿ ಬ್ರೋ ಬ್ರೋ
ನೀವು ಬಂದು ಮಾಡಿಸ್ಕೊಡ್ರಿ, ಹೇಳ್ತೀವಿ. ಏನು ಮಗ, ಏನಂತೀವಿ ಮಾತಿಗೆ? ಮಾತಿಗೆ ಉತ್ತರ ಕೊಡ್ರಿ ನೀವು. ನೀವು ಕೊಡಲ್ಲ, ನಾವು ಕೊಡಬೇಕು, ಬಟ್ ನಾವು ಕೊಡಲ್ಲ. ಓಕೆ, ಅಲ್ಲಿ ಪೇ ಮಾಡಿ ಬಂದು ಶೂಟ್ ಮಾಡ್ಬೇಕಾದ್ರೆ ಸಿಗೋಣ.
ಆಮೇಲೆ ತೋರಿಸ್ತೇವೆ ಇಡೀ ಅಪೂರ್ವ ರೆಸಾರ್ಟ್ ಹೆಂಗೆ ಅಂತ ತೋರಿಸ್ತೀವಿ
ಹೆಂಗಿದೆ ಅಪೂರ್ವ ರೆಸಾರ್ಟು ಎಲ್ಲ ಏನು ಎತ್ತ ಅಂತ ಎಲ್ಲ ತೋರಿಸ್ತೀವಿ. ಅಲ್ಲಿವರೆಗೂ ವೆಯ್ಟ್ ಅನ್ ಸಿ.
ನೋಡಿ ಗೈಸ್. ಪ್ರಜ್ಜು ಫೋಟೋ ತೆಗಿತಾನೆ, ನಾನು cinematic ಮಾಡ್ತಿದ್ದೀನಿ.
Ready, wait, ready, 3 2 1 fly bro.
bro Dress ಇದು ಮಾಡ್ತಾರೆ ಆ್ಯಂಡ್ ಇವರು ಲೈಟ್ ಹಿಡಿತಾರೆ.
ಮಳೆ ಮಳೆ ಬರಂಗಿದೆ ಬೇಗ.
ಕೈ ಇಟ್ಕೊಳ್ಳಿ ಮ್ಯಾಮ್, ಹೋಗ್ಬಿಡೋಣ, ನೀವೇ ಹೋಗ್ಬಿಡೋಣ. ಹಾಂ, ಆ್ಯಕ್ಷನ್ ಹೇಳ್ತೀನಿ, ಜಸ್ಟ್ ಏನು ಮಾಡಬೇಕು, ಹೆಡ್ ಟು ಹೆಡ್ ಟಚ್ ಮಾಡಬೇಕು. ಎರಡು ಫೈನಲಿ
ಆದ್ರೆ ನಾನು ತಗೊಂಡು.
ಇನ್ನು ಸ್ವಲ್ಪ ಚಿಲ್ ಅಪ್ ಮಾಡಿ. Wait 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 wait. ದಯವಿಟ್ಟು ಕ್ಯಾಮ್ರಾ ನೋಡಿ, ಆ ಕಡೆ ಈ ಕಡೆ ನೋಡ್ಬೇಡಿ ಪ್ಲೀಸ್. ಸ್ಮೈಲ್ ಇರಲಿ. ಅಲ್ಲಿ ಏನಿದ್ರಲ್ಲ ಆ ಕಡೆ ಕ್ರಾಸ್ ಆಗಿ, ಆ ಕಡೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಸರ್, ಕ್ರಾಸ್ ಆಗಿ ಕಾಲ ಕಾಲ ಹತ್ರ ಇದ್ರಲ್ಲ ಆ ಥರ ಹಾಕೊಳ್ಳಿ.
ಇಲ್ಲಿ ಫೋಟೋಸ್ ತೆಗಿತಾವನೆ ಅವರು, ತುಂಬ ಕಾಡಿಸ್ತವ್ರೆ. ಇವನ್ ಬೈಯೋದೊಂದು ಬಾಕಿ ಐತೆ ಇನ್ನ.
ಇಲ್ಲ ಹತ್ರ ಬನ್ನಿ ಈ ಥರ. Smile
Smile, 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 smile.
Friends, sari ಹುಡ್ಕೊಂಡ್ ಬರ್ರಿ ಅಂತ ಹೇಳಿದ್ರೆ 2 ಅವರ್ಸ್ ತಗೊಂಡು ಬಿಟ್ಟು ಬಂದಾರೆ ನೋಡ್ರಿ.
ಮುಂದೆ ಬನ್ನಿ
ಎಲ್ಲ ಲೈಟಿಂಗ್ಸ್ ಎಲ್ಲ ಹೋಗಿದೆ, ಈಗ ಬಂದಾರೆ.
ಅಕ್ಕ. ಆಕ್ಷನ್ ಹೇಳಿದ ತಕ್ಷಣ ಮಾಡಕ.
ನಾನು ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಸುಮಾರು ಇಲ್ಲಿ ಸರ್ ಕೈ ಹತ್ರ ಇರಲಿ ಸರ್, ಪಾಕೆಟ್ ಎಲ್ಲ ಒಳಗಿರಲಿ, ಪಾಕೆಟ್ ಒಳಗೆ. ಓಕೆ ರೆಡಿ. ಅಲ್ಲಿ ನೋಡಿ ಸರ್, ಫುಲ್ ಬಾಡ ಸ್ಟ್ರೈಟ್ ಇರಲಿ, ಬಾಡಿ ನೋಡಿ ಹಿಂಗಾಗಿದೆ, ಸ್ಟ್ರೈಟ್ ಇರಲಿ. ಅಕ್ಕ ಹಿಂಗೆ ಕೈ ಹಿಡ್ಕೊಳಕ್ಕೆ ಹಿಂಗೆ, ಕಣ್ಣು ಮುಚ್ಚಕ್ಕೆ ಹಿಂಗೆ ಸ್ಟ್ರೈಟ್. ಓ ಅಂತಾರೆ, ಹಂಗೆ ಕ್ಯಾಪ್ಚರ್ ಮಾಡ್ತೀನಿ. ಓ ಮನ್ರಿ, ಬೇಗ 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 ಫಾಸ್ಟ್, ಬೇಗ ಫಾಸ್ಟ್.
ಬೇಗ.
ಲೈಟ್ ಕೊಡಕ್ಕ ಸ್ವಲ್ಪ, ಕಣ್ಮುಚ್ಚಿ, ಇಬ್ರು ಕಣ್ಮುಚ್ಚಿ. ಓ ಮಂತೀರಿ ಅನ್ನಿ ಅನ್ನಿ, ಬೇಗ ನೋಡಿ ಫೋಟೋ ತೆಗಿತೀನಿ ಅನ್ನಿ ಬೇಗ.
ಜಸ್ಟ್ ಎಲ್ಲ ಮುಗೀತು. ಈಗ ಇನ್ನೊಂದು ಲಾಸ್ಟ್ ಶೂಟ್ ಐತೆ. ಲಾಸ್ಟ್ ಶೂಟ್ ಮುಗಿಸ್ಕೊಂಡು ಹೋಗೋದು. ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಮಾಡ್ತಾನೆ ಕಳ್ಳ. ನೆಕ್ಸ್ಟ್ ಲಾಸ್ಟ್ ಶೂಟ್ ಒಂದು ಮುಗಿಸ್ಕೊಂಡು ಹೋಗೋದು. ಕ್ಲೈಂಟ್ ಅಲ್ಲಿದ್ದಾರೆ.
ನೀವೇ ರೆಡಿ ಆದ್ರಿ ಅಂತ
ಪಟ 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 ಹೋಗಿ ಪಟ ಪಟ ಮುಗಿಸ್ಕೊಂಡು ಪಟ ಪಟ ಮನೆ ಹತ್ರ ಹೋಗ್ಬೇಕು. ಏನೇನೋ ಶೂಟ್ ಮಾಡ್ತಿದ್ದೀವಿ, ಏನೇನೋ ಎಕ್ಸ್ಪೆರಿಮೆಂಟ್ ಮಾಡಿ. ಇಲ್ಲಿ ನೋಡಿ, ಹಿಂದೊಂದು LC ಇಟ್ಟು ಮುಂದೆ ಎರಡು ಇದು ಇಟ್ಟು
ಸ್ವಲ್ಪ ಹತ್ರ ಕೂತ್ಕೊಳ್ಳಿ ಮೇಡಮ್. ಇದು ನೋಡಕ್ ಹೋಗ್ಬೇಡಿ,
ಅಷ್ಟೇ. ಗೈಸ್ ನೋಡಿ ಗೈಸ್, ಇಲ್ಲೊಂದು ಪ್ರೀ ವೆಡ್ಡಿಂಗ್ ಕಪ್ಪಲ್ಲು, ಇಲ್ಲೊಂದು ಪ್ರೀ ವೆಡ್ಡಿಂಗ್ ಕಪ್ಪಲ್ಲು.
ಆಗಲ್ಲ, ಬೇಡ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ನಿಮ್ ಕಂಫರ್ಟಬಲ್ ಹಂಗೆ ಹಿಡ್ಕೊಳ್ಳಿ. ಸ್ಮಾಲ್ ಇರ್ಲಿ.
ಗೈಸ್ ನೋಡಿ ಗೈಸ್, ನನಗೆ ಲೈಟ್ ಹಿಡಿಯೋಕೆ ಹಚ್ಬಿಟ್ಟಾರೆ ಇವತ್ತು.
ಮೇಲೆ ಒಂದ್ ಸುತ್ತಾಡಿ ಕೆಳಗಿಡ್ಕ
ಕಾಲಲ್ಲಿ ತುಳ್ದಾಕ್ಬೇಕು ಅನ್ಕೊಂಡಿದ್ರೆ ಹೆಂಗೆ ನೀವು? ಅಯ್ಯಯ್ಯೋ, ನಮ್ ಗಂಡ್ ಮಕ್ಕಳ ಜೀವನ ಏನ್ ಮೇಡಮ್ ನೀವು ಹಿಂಗೆಲ್ಲ ಮಾಡಿದ್ರೆ ನೀವು?
ಅನ್ಕೊಂಡ ಸಮಾಧಾನ ನಮ್ಮ ಆ ಥರನೇ ಮತ್ತು ಕಟ್ಕೊಂತೀರಿ ನೀವು ಯಾಕೆ?
ತರನೇ ಮತ್ತು ಕಟ್ಕೊಂತೀರಿ ನೀವು ಯಾಕೆ?
ಓಕೆ, ಹಂಗೆ
ಗಾಯ್ಸ್, ಎಲ್ಲ ಶೂಟ್ ಮುಗಿಸ್ಕೊಂಡು ಪ್ರಜ್ಜೂರ್ ಮನೆಗೆ ಹೋಗಿ ಅಲ್ಲೆಲ್ಲ ಡಾಟಾ ಕಾಪಿ ಮಾಡಿಕೊಂಡು ನೆಕ್ಸ್ಟು ದಾವಣಗೆರೆಯಿಂದ ಬಿಟ್ವಿ ಆ್ಯಕ್ಚುಲಿ. ಬಟ್ ಏನಾಯ್ತು ಗೊತ್ತಾ, ಹೋಗ್ತಾ ಹೋಗ್ತಾ ಏನೋ ಒಂದು ಮ್ಯಾಟ್ರ್, ನಾನು ಉಮೇಶ್ ಬ್ರೋ ಮಾತಾಡ್ಕೊಂತ ಮಾತಾಡ್ಕೊಂತ ರಾಣೆಬೆನ್ನೂರು ಅಂಡರ್ ಪಾಸಲ್ಲಿ ಇಳ್ಕೋಬೇಕು ಹೈವೇಯಿಂದ. ಅಲ್ಲಿ ಬಿಟ್ವಿ, ಅಲ್ಲಿಂದ 20 ಕಿಲೋಮೀಟ್ರ್ ಮುಂದೆ ಬಂದಿವಿ. ಹೆಚ್ಚು ಕಮ್ಮಿ ಹಾವೇರಿ ಹತ್ತತ್ರ ಬಂದೀವಿ, ಅಲ್ಲೇ ಇಳ್ಕೊ. ಈ 20 ಕಿಲೋಮೀಟ್ರ್ ಮತ್ತೆ ರಿಟರ್ನ್ ರಾಣೆಬೆನ್ನೂರಿಗೆ ಹೋಗಿ ಆಮೇಲೆ ಅಲ್ಲಿಂದ ಒಂದು 36 ಕಿಲೋಮೀಟ್ರ್ ನಮ್ಮೂರು ಮಾಸೂರು, ಅಲ್ಲಿಗೆ ಹೋಗಿ ರೀಚ್ ಆಗಬೇಕು. ಈಗ ಇದೇ ಡಾಬಾದಲ್ಲಿ ಊಟ ಮಾಡಿ ನೆಕ್ಸ್ಟ್ ಕಾರ್ ತೆಗ್ದು ಕಾರಲ್ಲಿ ಹೋಗ್ಬೇಕು. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ and keep supporting me. Love you all, bye.
ಅಲು ಮಳ್ಳಿ ಇವಳು, ಅವ ಹಿಂದೆ ಹಿಂದೆ ಹೋದೆ ನಾನು ತುಂಬ ಹಿಡಿಸಿ.